ಎಂಡ್ಲೆಸ್ ಎಂಟರ್ಟೈನ್ಮೆಂಟ್ ಗೆ ಸ್ವಾಗತ. A story a week by T N R. ಕಂತಿನಲ್ಲಿ ಕಥೆಗಳು. ಇಂದಿನ ಕಥೆ ಅಮೃತ ಮಥನ. ಸೃಜನಳ ಅಮ್ಮನ ಹುಡುಕಾಟ ಮುಂದುವರೆದಿದೆ. ಮಹತ್ತರ ಪ್ರಗತಿ ಏನೂ ಕಂಡಿಲ್ಲ. ಈ ಮಧ್ಯೆ ಯಾರೋ ಅನಾಮಧೇಯ ನಾಮದ ವ್ಯಕ್ತಿಯ ಸಹಾಯ ಹಸ್ತ ಸಿಕ್ಕಿದೆ. ಜೊತೆ ಜೊತೆಗೆ ನಾಮದ ಕುಚೇಷ್ಟೆಯೂ ಕೂಡ. ಸೃಜನಳಿಗೆ ಸಹಾಯ ಹಸ್ತದ ಬಗ್ಗೆ ಧನ್ಯತಾ ಭಾವ ಮತ್ತು ನಾಮದ ಕುಚೇಷ್ಟೆಯ ಬಗ್ಗೆ ಸಿಟ್ಟೂ ಇದೆ. ಮುಂದೆ? ಅಮ್ಮನ ಹುಡುಕಾಟದಲ್ಲಿ ಮಗಳು. ಎರಡು ಸಾವಿರದ ಎಂಟರಲ್ಲಿ ತರಂಗ ವಾರಪತ್ರಿಕೆಯಲ್ಲಿ ಧಾರಾವಾಹಿಯಾಗಿ ಪ್ರಕಟವಾಗಿದ್ದ ಕಥೆ. ಸೃಜನಳಿಗೆ ತನ್ನ ತಂದೆಯ ಭಾವಚಿತ್ರದೊಂದಿಗಿರುವ ಮಹಿಳೆಯ ಚಿತ್ರವನ್ನು ಮನೆಯ ಮಾಲೀಕರು ಗುರುತಿಸಿದ್ದು ತನ್ನ ಕಾರ್ಯದಲ್ಲಿ ಸ್ವಲ್ಪ ಮುಂದೆ ಹೋದಂತೆನಿಸಿರುತ್ತದೆ. ಆದರೂ ತಾನು ಕೈಗೊಂಡಿರುವ ಕೆಲಸದಲ್ಲಿ ಮಹತ್ವದ ತಿರುವು ಬರಬೇಕಾದರೆ ಇನ್ನೂ ಏನೇನು ಮಾಡಬೇಕೋ ಎಂದು ಚಿಂತಿಸುತ್ತಾಳೆ. ತನ್ನ ಮೇಜಿನ ಮುಂದೆ ಕುಳಿತುಕೊಳ್ಳುತ್ತಲೇ ಕಾಣುವ ತನ್ನ ಕಂಪ್ಯೂಟರ್ ಕಡೆ ನೋಡಿ ಒಮ್ಮೆ ಗಾಬರಿಪಡುತ್ತಾಳೆ. ಕಾಣದ ಮಾಯಾವಿಯ ಸಂದೇಶವೇನಾದರೂ ಬಂದಿದ್ದರೆ? ಇರಲಾರದೆಂದು ಭಾವಿಸಿ ಕಂಪ್ಯೂಟರನ್ನು ಆರಂಭಿಸಿ ತನ್ನ ಸಂದೇಶಗಳಿಗಾಗಿ ಇಮೇಲ್ ತೆರೆಯುತ್ತಾಳೆ. ಒಂದು, ಎರಡು. ಆ ಸಂದೇಶ ಇರಲಾರದೆಂದು ಭಾವಿಸಿದ್ದರೂ ಮನಸ್ಸಿನ ಒಂದು ಮೂಲೆಯಲ್ಲಿ ಇರಲಿ ಎಂದು ಬಯಸಿದಂತೆ ಮೂರನೆಯ ಸಂದೇಶ ಅದೇ ಆಗಿರುತ್ತದೆ. ಅದೇ ರೀತಿಯ ಒಕ್ಕಣೆ. ನಿಮ್ಮ ಗುರಿ ಮುಟ್ಟುವಲ್ಲಿ ಸ್ವಲ್ಪ ಮುಂದುವರೆದಿದ್ದಕ್ಕಾಗಿ ಸ್ವಲ್ಪ ಅಭಿನಂದನೆ. ಹಿಗ್ಗಿಬಿಡಬೇಡಿ. ಇನ್ನೂ ಏನೂ ಸಾಧನೆಯಾಗಿಲ್ಲ. ನೀವು ಹೋಗಿ ಭೇಟಿ ಮಾಡಿದ ಆ ಹಿರಿಯರ ಮತ್ತು ಅವರ ಸೊಸೆಯ ಕಡೆಯಿಂದ ನಿಮಗೆ ಉಪಯುಕ್ತವಾದ ಯಾವುದೇ ಮಾಹಿತಿ ದೊರೆತಿಲ್ಲ. ಇನ್ನೂ ಸ್ವಲ್ಪ ತಾಳ್ಮೆಯಿಂದ ನೀವು ಕಾದಿದ್ದು, ಆ ಹಿರಿಯರ ಮಗ ಬಂದ ನಂತರ ಅವರನ್ನೂ ಮಾತನಾಡಿಸಿದ್ದರೆ ಒಂದು ಸುಳಿವು ಸಿಗುತ್ತಿತ್ತು. ನಿರಾಶರಾಗಬೇಡಿ. ನಿಮಗಾಗಿ ನಾನು ಅದನ್ನು ತಂದಿದ್ದೇನೆ. ಆ ನಿಮ್ಮ ಆಂಟಿ ಬೆಂಗಳೂರು ಬಳಿಯ ಆನೇಕಲ್ ಎನ್ನುವ ಊರಿನಿಂದ ಆರೆಂಟು ಮೈಲಿಯಷ್ಟು ದೂರದಲ್ಲಿರುವ ಗುಮ್ಮಳಾಪುರ ಎಂಬ ಗ್ರಾಮದಲ್ಲಿದ್ದವರು ಎಂದು ಆ ಹಿರಿಯರ ಮಗನಿಂದ ತಿಳಿದು ಬಂದಿದೆ. ಆ ಗ್ರಾಮಕ್ಕೆ ಹೋಗಿ ಯಾರನ್ನಾದರೂ ಮಾತನಾಡಿಸಿದರೆ ಏನಾದರೂ ಸುಳಿವು ಸಿಗಬಹುದೇ ಎಂದು ಯೋಚಿಸಿ. ಇಂತಿ ಸದಾಕಾಲ ನಿಮ್ಮ ಮುಖದಲ್ಲಿ ನನ್ನ ನಾಮವನ್ನೇ ಕಾಣಬಯಸುವ ನಿಮ್ಮ ನಿಯರ್ ಅಂಡ್ ಡಿಯರ್.
ಓ ಸ್ಟೂಪಿಡ್! ನಾಮ ಅಂತೆ ನಾಮ. ಆ ವ್ಯಕ್ತಿ ನನಗೆ ಸಹಾಯ ಮಾಡೋದೂ ಬೇಡ, ಈ ನಾಮದ ಕುಚೇಷ್ಟೆನೂ ಬೇಡ. ಅದೆಲ್ಲಿ ಗಂಟು ಬಿತ್ತೋ ನನಗೆ ಈ ನಾಮದ ವ್ಯಕ್ತಿ. ಡ್ಯಾಮಿಟ್! ಮೈ ಗಾಡ್! ಆ ವ್ಯಕ್ತಿ ಹೇಳಿರುವುದು ನಿಜ. ಛೆ, ಒಳ್ಳೆ ಸುಳಿವು ಕೊಟ್ಟಿದ್ದಕ್ಕೆ thanks my near and dear. ನೀವು ಯಾರೇ ಆಗಿರಿ, ಆದರೆ ನಾಮದ ವಿಚಾರದಲ್ಲಿ ಮಾತ್ರ ನಾನು ನಿಮ್ಮ ಮುಖ ಪರಚದೆ ಬಿಡೋದಿಲ್ಲ ತನಗೆ ತಾನೇ ಹೇಳಿಕೊಳ್ಳುತ್ತಾಳೆ. ಸ್ವಲ್ಪ ಸಮಯದ ನಂತರ ಸಮಾಧಾನದಿಂದ ಮುಗುಳ್ನಕ್ಕು ಕೆಲಸದ ಕಡೆ ಗಮನ ಹರಿಸುತ್ತಾಳೆ. ಕೆಲಸ ಮುಂದುವರೆದಂತೆ ಮರುದಿನ ರಜೆ ಹಾಕಿ ಗುಮ್ಮಳಾಪುರಕ್ಕೆ ಹೋಗಿ ಬರಬಾರದೇಕೆ ಎಂಬ ಆಲೋಚನೆ ಅವಳ ಮನಸ್ಸಿನಲ್ಲಿ ಬರುತ್ತದೆ. ಹಾಗಾದಲ್ಲಿ ನಾಳೆಗೆ ಬೇಕಾದ ಮುಖ್ಯ ಕೆಲಸಗಳನ್ನೆಲ್ಲ ಇಂದೇ ಮಾಡಿಬಿಡಬೇಕಲ್ಲ. ಬಿಡುವಿಲ್ಲದೆ ಅವಳ ಪುಟ್ಟ ಮಿದುಳಿನಲ್ಲಿ ಯೋಚನೆಗಳು ಹರಿಯುತ್ತವೆ. ಈ ಬಾರಿ ಯಾವುದೇ ಸಿಟ್ಟು, ಕಳವಳ, ಆಶ್ಚರ್ಯಗಳಿಲ್ಲದೆ ಹೊರಟ ಸೃಜನಳ ಸ್ಕೂಟಿ ಅವಳ ಮನೆಯ ಕಡೆ ಸಾಗುತ್ತದೆ. ಸ್ಕೂಟಿಯ ಮೇಲೆ ಹೋಗುತ್ತಿದ್ದಂತೆಯೂ ಸೃಜನಳ ಮನಸ್ಸು ಸ್ವಲ್ಪ ಕಾಲ ಒಮ್ಮೆ ಅಮ್ಮನ ಬಗ್ಗೆ, ಇನ್ನೊಮ್ಮೆ ನಾಮದ ವ್ಯಕ್ತಿಯ ಬಗ್ಗೆ ಓಲಾಡುತ್ತದೆ. ನಂತರ ನಾಳೆ ಗುಮ್ಮಳಾಪುರದಲ್ಲಿ ಏನೇನು ಕೇಳಬೇಕು, ಹೇಗೆ ಮಾತು ಆರಂಭಿಸಬೇಕು ಎಂಬೆಲ್ಲ ವಿಚಾರಗಳ ಕಡೆ ತಿರುಗುತ್ತದೆ. ಅಮ್ಮನ ಹುಡುಕಾಟದ ಮುಂದುವರೆದ ಭಾಗ. ಸುಮಾರು ಹನ್ನೊಂದರ ಸಮಯ. ಧೂಳಿನ ರಸ್ತೆಯ ಪ್ರಯಾಣ, ರಣಬಿಸಿಲಿನ ಪ್ರಭಾವ ಅವಳ ಮುಖದಲ್ಲಿ ಕಾಣಿಸುತ್ತಿತ್ತು. ಅವಳ ಮುಖ ಕೆಂಪು ರಂಗೇರಿತ್ತು. ಪುಟ್ಟ ಅಂಗವಸ್ತ್ರದಿಂದ ತನ್ನ ಮುಖವನ್ನು ಒರೆಸಿಕೊಳ್ಳುತ್ತಾ ಖಾಸಗಿ ಬಸ್ನಿಂದ ಇಳಿದ ಸೃಜನಾ ಎತ್ತ ಹೋಗುವುದೆಂದು ತಿಳಿಯದೆ ಒಂದೆರಡು ನಿಮಿಷ ಅಲ್ಲೇ ನಿಂತು ಸುತ್ತ ನೋಡುತ್ತಾಳೆ. ಅವಳನ್ನು ಕರೆತಂದಿದ್ದ ಬಸ್ಸು ಈಗಾಗಲೇ ಮರೆಯಾಗಿತ್ತು. ಅವಳ ಸ್ಫುರದ್ರೂಪ, ಜೀನ್ಸ್ ಪ್ಯಾಂಟು, ದೊಗಳೆ ಟಾಪ್, ಕಪ್ಪು ಕನ್ನಡಕ ಎಲ್ಲ ಸೇರಿ ಯಾರೋ ಚಿತ್ರನಟಿ ಬಂದಿರಬಹುದೆಂದು ಹಳ್ಳಿಗರು ಭಾವಿಸುವ ಸಾಧ್ಯತೆಯನ್ನು ಅಲ್ಲಗಳೆಯುವಂತಿರಲಿಲ್ಲ. ಈಗಾಗಲೇ ಅವಳನ್ನು ಗಮನಿಸಿದ ಗ್ರಾಮಸ್ಥರು ಅವಳತ್ತಲೇ ಕುತೂಹಲದಿಂದ ನೋಡುತ್ತಿರುವುದನ್ನು ಅವಳು ಗಮನಿಸಿದಳು. ಕೂಡಲೇ ಯಾರನ್ನಾದರೂ ಮಾತನಾಡಿಸುವುದು ಒಳ್ಳೆಯದೆಂದು ಸ್ವಲ್ಪ ದೂರದಲ್ಲಿ ಮನೆಯ ಮುಂದಿನ ಜಗಲಿಯ ಮೇಲೆ ಕುಳಿತಿದ್ದ ಹಿರಿಯ ವ್ಯಕ್ತಿಯ ಕಡೆ ನಡೆಯುತ್ತಾಳೆ. ಎಲ್ಲರ ಕಣ್ಣುಗಳು ಅವಳನ್ನೇ ಹಿಂಬಾಲಿಸುತ್ತದೆ. ತಾತ, ನಾನು ಇಲ್ಲಿಗೆ ಇದೇ ಮೊದಲು ಬಂದಿರುವುದು. ತುಂಬಾ ಹಿಂದೆ ಈ ಹಳ್ಳಿಯಲ್ಲಿದ್ದವರ ಬಗ್ಗೆ ತಿಳಿಯಬೇಕು. ನಿಮ್ಮನ್ನೇ ಕೇಳಲಾ ತಾತ? ಅಳುಕುತ್ತಲೇ ಆರಂಭಿಸುತ್ತಾಳೆ. ಮನಸ್ಸಿನಲ್ಲೇ ನೆನ್ನೆಯಿಂದ ತಯಾರಿ ನಡೆಸಿದ್ದ ಸಂಭಾಷಣೆ ಈಗ ಮರೆತಿರುತ್ತದೆ.
ತಾತ ಅವಳ ಕಡೆ ನೋಡುತ್ತಾ ಕೂತ್ಕೊಳ್ಳವ್ವಾ ಎಂದು ತಾನು ಕುಳಿತಿದ್ದ ಜಗಲಿಯ ಇನ್ನೊಂದು ಭಾಗದ ಮೇಲಿದ್ದ ಧೂಳನ್ನು ತನ್ನ ಹೆಗಲ ಮೇಲಿದ್ದ ಟವೆಲಿನಿಂದ ಒರೆಸುತ್ತಾರೆ. ತುಂಬಾ ಹಿಂದೆ ಈ ಹಳ್ಳಿಯಲ್ಲಿದ್ದವರು ಅಂದೆ. ಎಷ್ಟು ಹಿಂದೆ ಅಂತ ಹೇಳಲೇ ಇಲ್ಲವಲ್ಲವ್ವಾ. ಅವರು ಯಾವ ಜನ, ಯಾವಾಗ ಇಲ್ಲಿದ್ರು, ಹೆಸರು ಏನು, ಏನಾದ್ರೂ ಇದ್ರೆ ಹೇಳವ್ವ. ನನಗೆ ಗೊತ್ತಿದ್ರೆ ಹೇಳ್ತೀನಿ, ಇಲ್ಲಾಂದ್ರೆ ಯಾರನ್ನಾದ್ರೂ ಇಲ್ಲಿಗೆ ಕರೆಸ್ತೀನಿ. ಹಳ್ಳಿಯಲ್ಲಿ ತನ್ನದೇ ಆದ ಅಧಿಕಾರದ ಸ್ಥಾನವನ್ನು ಸೂಚಿಸಿದ್ದರು ಆ ಹಿರಿಯರು. ಹಿರಿಯರ ಆಪ್ಯಾಯತೆಯನ್ನು ಅನುಭವಿಸಿದ ಸೃಜನಳಿಗೆ ಸ್ಥಳದ ಹೊಸತನ ಕಡಿಮೆಯಾದಂತೆನಿಸಿತ್ತು. ಅವರು ತೋರಿಸಿದ ಸ್ಥಳದಲ್ಲಿ ಕುಳಿತಳು. ತಾತ, ಅವರು ನಮ್ಮವರೇ, ಅಂದರೆ ಬ್ರಾಹ್ಮಣರು. ಆ ಕುಟುಂಬದವರಲ್ಲಿ ಒಬ್ಬರ ಹೆಸರು ಮಾತ್ರ ಗೊತ್ತು, ಅಮೃತವಲ್ಲಿ ಅಂತ. ಸುಮಾರು ಇಪ್ಪತ್ತೈದರಿಂದ ಮೂವತ್ತು ವರ್ಷಗಳ ಹಿಂದೆ ಈ ಹಳ್ಳಿಯಲ್ಲಿ ಇದ್ದರು ಅನಿಸುತ್ತದೆ. ಆಗ ಅವರಿಗೆ ಹದಿನಾರರಿಂದ ಹದಿನೆಂಟು ವರ್ಷ ವಯಸ್ಸಿರಬಹುದು ತಾತ. ಅಂದರೆ ಈಗ ಆ ಯಮ್ಮಂಗೆ ನಲವತ್ತೈದರಿಂದ ನಲವತ್ತೆಂಟು ವಯಸ್ಸಿರಬಹುದು ಅನ್ನು. ಈ ಹಳ್ಳಿಯಾಗೆ ಐನೋರ ಮನೆ ಇದ್ದಿದ್ದೇ ಒಂದು ಕಣವ್ವ. ಅವರೆಲ್ಲ ಹಳ್ಳಿ ಬಿಟ್ಟೋಗಿ ಎಷ್ಟೋ ವರ್ಷ ಆಯ್ತು. ಈಗ ಪಂಚಾಂಗ ನೋಡೋಕೆ ಒಬ್ಬ ಐನೋರು ಈ ಹಳ್ಳೀಲಿಲ್ಲ. ಪಕ್ಕದ ಹಳ್ಳಿಗೆ ಹೋಗಿ ನೋಡಿಸ್ಕೊಂಡು ಬರ್ತಾರೆ. ಅದಿರ್ಲಿ ಬಿಡವ್ವ, ಅವರು ನಿನಗೇನಾಗ್ಬೇಕು? ನೀನ್ಯಾಕೆ ಅವರ ವಿಚಾರಾನ ಹುಡುಕಿಕೊಂಡು ಬಂದೆ? ಯಾಕಾದ್ರೂ ಆಗಿರ್ಲಿ ಬಿಡು. ಈಗ ಒಬ್ಬರ್ನ ಕರೆಸ್ತೀನಿ ತಾಳು ಎಂದು ಕುತೂಹಲದಿಂದ ಇವರನ್ನೇ ನೋಡುತ್ತಿದ್ದ ಹಲವರಲ್ಲಿ ಒಬ್ಬ ಹುಡುಗನನ್ನುದ್ದೇಶಿಸಿ ಹೇಳುತ್ತಾರೆ, ಲೋ ಶಾಮ, ಹೋಗಿ ಲಕ್ಕವ್ವನ್ನ ಬರಾಕೆ ಹೇಳು, ಹಂಗೆ ಇವಮ್ಮಂಗೆ ಕುಡಿಯಾಕೆ ಎಳ್ನೀರು ತಕಂಬಾ ಆದೇಶಿಸಿದ್ದರು. ಅವರ ಆದೇಶದಂತೆ ಹುಡುಗ ಓಡಿದ್ದ. ಹಳ್ಳಿಯಲ್ಲಿ ಆ ಹಿರಿಯರ ಮಾತಿಗೆ ಗೌರವವಿದೆ ಎಂಬುದನ್ನು ಅವರು ಸಾಬೀತುಪಡಿಸಿದ್ದರು. ಒಂದೆರಡು ನಿಮಿಷಗಳ ನಂತರ ಯಾವುದೇ ಹಳ್ಳಿ ವಾತಾವರಣದಲ್ಲಿರುವ ಮಹಿಳೆಯ ರೂಪ ಉಡುಗೆಗೆ ತಕ್ಕಂತಹ ಮಧ್ಯ ವಯಸ್ಸಿನ ಒಬ್ಬಾಕೆ ಬರುತ್ತಾರೆ. ತಾತನನ್ನುದ್ದೇಶಿಸಿ ಕೇಳುತ್ತಾರೆ, ಅಯ್ಯ ಕರೆದಿರಂತೆ? ಆಕೆಯ ಭಾಷೆ ಹಳ್ಳಿಗರದಂತಿರದೆ ಸ್ವಲ್ಪ ನಗರದ ನಾಗರಿಕತೆಯ ಭಾಷೆಯ ಸೋಂಕಿದ್ದಂತಿತ್ತು. ಲಕ್ಮವ್ವ, ಇವಮ್ಮ ಇಲ್ಲಿದ್ರಲ್ಲ ಐನೋರು, ಇಪ್ಪತ್ತು ವರ್ಷದ ಹಿಂದೆ, ಅವರನ್ನ ಹುಡುಕ್ಕೊಂಡು ಬಂದವಳೆ. ಅವರ ಮನೆಯಾಗೆ ನಿನ್ನ ಜೊತೆಯೋಳು ಒಬ್ಳು ಇದ್ಲಲ್ವಾ, ಅವಳ ಹೆಸ್ರು ಏನೋ ಅಂತಲ್ಲ ಇವಮ್ಮ? ಸೃಜನಳ ಕಡೆ ನೋಡುತ್ತಾರೆ ಹಿರಿಯರು. ಅಮೃತವಲ್ಲಿ ಅಂತ.
ಅಯ್ಯೋ ಮಗಳೇ, ವಲ್ಲೀನ ಹುಡುಕಿಕೊಂಡು ಬಂದಿದ್ದೀಯಾ? ಅವಳೂ ನಾನೂ ಜೊತೆಯಲ್ಲೇ ಓದ್ದೋರು. ನಾನು ಅವಳನ್ನ ನೋಡಿ ಹತ್ತು ವರ್ಷದ ಮೇಲೆ ಆಯ್ತು. ಬೇರೆ ದೇಶಕ್ಕೆ ಹೋಗೋದಿಕ್ಕೆ ಮುಂಚೆ ನನ್ನನ್ನು ನೋಡೋದಿಕ್ಕೆ ಬಂದಿದ್ಲು. ಮಹಾ ಹಠಮಾರಿ ಹೆಣ್ಣು. ಆದರೆ ತುಂಬಾ ಒಳ್ಳೆಯವಳು. ಹೋಗುವಾಗ ಅಳುತ್ತಾ ಹೋದಳು ಪಾಪ. ಆಮೇಲೆ ಹಿಂದಕ್ಕೆ ಬಂದಳೋ ಇಲ್ಲವೋ ತಿಳಿಯಲಿಲ್ಲ. ಈಗೇಕಮ್ಮ ಆ ವಿಚಾರ? ನೀನು ಆಕೆಗೆ ಏನಾಗಬೇಕು? ತೀರಾ ಸಹಜವಾಗೇ ಲಕ್ಷ್ಮವ್ವ ಹೇಳಿದ್ದಳು. ಆಂಟಿ ವಿದೇಶಕ್ಕೆ ಹೋಗಿರುವ ವಿಚಾರ ತಿಳಿದು ಸೃಜನಳಿಗೆ ಸಿಡಿಲು ಬಡಿದಂತಾಗಿತ್ತು. ಒಂದೇ ಊರಿನಲ್ಲಿದ್ದರೂ ಹುಡುಕಲು ಸಾಧ್ಯವಿಲ್ಲದಂತಹ ಸ್ಥಿತಿಯಲ್ಲಿ ವಿದೇಶಕ್ಕೆ ಹೋಗಿರಬಹುದಾದ ವ್ಯಕ್ತಿಯನ್ನು ಹುಡುಕುವುದು ಹೇಗೆ ಎಂದು ಚಿಂತಿಸಿದಳು. ಆಂಟಿ? ಆಂಟಿಯ ಸ್ನೇಹಿತೆಯೂ ತನಗೆ ಆಂಟಿಯಲ್ಲವೇ? ತಾನು ಅವರಿಗೆ ಏನಾಗಬೇಕೆಂದು ಇವರು ಕೇಳುತ್ತಿದ್ದಾರೆ. ಎಲ್ಲವನ್ನೂ ಇವರಿಗೆ ಹೇಳಿಬಿಡುವ ಅಗತ್ಯವಿಲ್ಲವೆಂದು ಭಾವಿಸಿದಳು. ಆದರೆ ಏನನ್ನಾದರೂ ಹೇಳಲೇಬೇಕಲ್ಲ. ಏನೋ ಒಂದು ಸುಳ್ಳು ಹೇಳುವುದಕ್ಕಿಂತ ಅರ್ಧ ಸತ್ಯ ಹೇಳುವುದು ಲೇಸೆಂದು ಭಾವಿಸಿದಳು. ನಾನು ಒಂದು ಪತ್ರಿಕಾ ಕಚೇರಿಯಲ್ಲಿ ಕೆಲಸ ಮಾಡುತ್ತೇನೆ. ಈ ಫೋಟೋ ನೋಡಿ. ಎನ್ನುತ್ತಾ ತನ್ನ ಕೈಚೀಲದಲ್ಲಿದ್ದ ಹಳೆಯ ಪತ್ರಿಕೆಯ ಪ್ರತಿಯನ್ನು ತೆಗೆದು ತೋರಿಸುತ್ತಾ, ಇವರೇ ಏನು ನಿಮ್ಮ ಸ್ನೇಹಿತೆ ಅಮೃತವಲ್ಲಿ? ಎಂದು ಪ್ರಶ್ನಿಸುತ್ತಾಳೆ. ಲಕ್ಷ್ಮವ್ವ ಆ ಪತ್ರಿಕೆಯಲ್ಲಿದ್ದ ಚಿತ್ರವನ್ನೇ ನೋಡುತ್ತಿದ್ದಂತೆ ಅವಳ ಮುಖ ಅರಳುತ್ತದೆ. ಹೌದು, ಇವಳೇ. ಇವಳ ಫೋಟೋ ಪತ್ರಿಕೆಯಲ್ಲಿ ಏಕೆ ಬಂದಿದೆ? ಆಂಟಿ, ಅದೊಂದು ಹಳೆಯ ಕಥೆ. ಈಗ ಅವರೆಲ್ಲಿದ್ದಾರೆ ಅಂತ ಹುಡುಕಬೇಕು. ನಿಮಗೇನಾದರೂ ತಿಳಿದಿದ್ದರೆ ಹೇಳಿ ಆಂಟಿ. ಅವರ ನೆಂಟರು ಯಾರಾದರೂ ಇದ್ದರೆ. ಅಯ್ಯೋ ಶಿವನೇ, ಏನೂ ತಿಳಿಯದಲ್ಲಮ್ಮ. ಅವರ ಸೋದರ ಮಾವ ಒಬ್ಬರು ಬೆಂಗಳೂರಿನಲ್ಲಿದ್ದಾರೆ ಅಂತ ನನಗೆ ಗೊತ್ತು. ಆದರೆ ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ತಾಳು ತಾಳು. ಅವಳು ವಿದೇಶಕ್ಕೆ ಹೋಗುವ ಮುಂಚೆ ನನ್ನ ಮಗಳನ್ನು ಕಾಲೇಜಿಗೆ ಸೇರಿಸುವ ವಿಚಾರವಾಗಿ ಒಂದು ಪತ್ರ ಬರೆದಿದ್ದೆ. ಅವಳೂ ಉತ್ತರ ಬರೆದಿದ್ದಳು. ಆ ಹಳೇ ವಿಳಾಸ ನನ್ನ ಬಳಿ ಇದೆ. ಕೊಡುತ್ತೇನೆ ಬಾ. ಹಾಗೆ ಊಟದ ವೇಳೆಯಾಗುತ್ತಾ ಬಂದಿದೆ, ಊಟ ಮುಗಿಸಿಯೇ ಹೋಗುವಂತೆ. ನಿರಾಶಳಾಗುತ್ತಿದ್ದ ಅವಳ ಮನಸ್ಸಿನೊಳಗೆ ಹೊಸ ಆಸೆಯೊಂದು ಹುಟ್ಟಿತ್ತು. ಲಕ್ಷ್ಮವ್ವ ಕೊಡುವ ವಿಳಾಸ ತಾನು ಮೊದಲು ಹುಡುಕಿದ ಗವಿಪುರಂ ವಿಳಾಸಕ್ಕಿಂತ ಈಚಿನದು. ಅಲ್ಲಿ ಏನಾದರೂ ತಿಳಿಯಬಹುದೆಂದು ಭಾವಿಸಿದಳು. ಅಲ್ಲಮ್ಮ, ನೀನು ಒಂದು ಪತ್ರಿಕೆಯವಳು ಎಂದೆ. ವಲ್ಲಿಗೂ ನಿನಗೂ ವೈಯಕ್ತಿಕ ಸಂಬಂಧ ಇರುವ ಬಗ್ಗೆ ಏನೂ ಹೇಳಲಿಲ್ಲ. ಆದರೂ ವಲ್ಲಿ ವಿದೇಶಕ್ಕೆ ಹೋಗಿದ್ದಾಳೆ ಎಂದು ತಿಳಿದಾಗ ನಿನ್ನ ಮುಖದಲ್ಲಿ ಅಷ್ಟೊಂದು ನಿರಾಶೆ ಕಾಣಿಸಿತಲ್ಲ ಏಕೆ? ಇದು ಬರೀ ನಿನ್ನ ಪತ್ರಿಕೆಯ ಕೆಲಸವಾಗಿದ್ದರೆ ಹಾಗೆ ಆಗಲು ಸಾಧ್ಯವಿತ್ತೇ?
ಹಳ್ಳಿಯವಳಾದರೂ ಲಕ್ಷ್ಮವ್ವನ ತಿಳುವಳಿಕೆ ಬಗ್ಗೆ ಸೃಜನಳಿಗೆ ಆಶ್ಚರ್ಯವಾಗಿತ್ತು. ಆಕೆಯ ಬಗ್ಗೆ ಗೌರವ ಭಾವನೆ ಇನ್ನಷ್ಟು ಹೆಚ್ಚಾಗಿತ್ತು. ಗವಿಪುರಂ ಮನೆಯ ತಾತನ ಬಳಿ ತನ್ನ ಮತ್ತು ವಲ್ಲಿಯವರ ಸಂಬಂಧದ ಬಗ್ಗೆ ಎಲ್ಲ ಹೇಳಿದ್ದಾಗಿದೆ. ಲಕ್ಷ್ಮವ್ವನೊಂದಿಗೂ ಈ ವಿಚಾರವನ್ನು ಹಂಚಿಕೊಂಡರೆ ತಪ್ಪೇನಿಲ್ಲವೆಂದು ಭಾವಿಸಿ ಎಲ್ಲವನ್ನೂ ಹೇಳುವುದೆಂದು ತೀರ್ಮಾನಿಸಿದಳು. ಆಂಟಿ, ನನ್ನ ಅವರ ಸಂಬಂಧದ ಬಗ್ಗೆ ಕೇಳಿದಿರಿ, ಹೇಳುತ್ತೇನೆ. ಈಗ ತಾತ ಎಳೆನೀರು ತರಿಸಿದ್ದಾರೆ, ಅದನ್ನು ಕುಡಿದು ನಿಮ್ಮ ಮನೆಗೆ ಬರುವೆ. ತಾತ ತರಿಸಿದ ಎಳೆನೀರು ಕುಡಿದು ಲಕ್ಷ್ಮವ್ವನ ಜೊತೆ ಹೊರಟಳು. ಹೊರಡುವ ಮುನ್ನ ತಾತನಿಗೆ ಧನ್ಯವಾದ ತಿಳಿಸುವುದನ್ನು ಮರೆಯಲಿಲ್ಲ. ತನ್ನ ವಿಚಾರವನ್ನೆಲ್ಲ ಹೇಳಿ ಊಟ ಮುಗಿಸುವ ವೇಳೆಗೆ ಬಸ್ಸು ಬರುವ ಹೊತ್ತಾಗಿತ್ತು. ಲಕ್ಷ್ಮವ್ವನ ಪ್ರೀತಿ ತನ್ನ ತಾಯಿಯೇ ತೋರಿಸಿದ ಪ್ರೀತಿಯಂತೆ ತೋರಿತ್ತು ಸೃಜನಳಿಗೆ. ಕಣ್ಣೀರು ಒರೆಸಿಕೊಳ್ಳುತ್ತಾ ಅಲ್ಲಿಂದ ಹೊರಟಳು. ಈ ಕಥಾ ಸರಣಿ ನಿಮಗೆ ಇಷ್ಟವಾದಲ್ಲಿ ದಯಮಾಡಿ ನಿಮ್ಮ ಬಂಧು ಮಿತ್ರರಿಗೆ ಈ ಕಥೆಗಳನ್ನು ರವಾನೆ ಮಾಡಿ ಹಾಗೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಎಂದು ಮನವಿ. ಧನ್ಯವಾದಗಳು.